Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಪರವಾಗಿಲ್ಲ ಕಣೆ, ಕಷ್ಟಪಟ್ಟು ಓದಿಸಿದ್ಕೂ ಕೂಡ ಸಾರ್ಥಕ ಆಯಿತು ನಿನ್ನನ್ನು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಏನು ನೀನಾ ನನ್ನನ್ನು ಕಷ್ಟಪಟ್ಟು ಓದಿಸಿದ್ದು ಅಂತ ಹೇಳಿ ಕಿವಿನ ಹಿಡ್ತಾಳೆ. ನೀನಲ್ಲ ಸತ್ಯಮೂರ್ತಿಗಳು ಅಂತ ಹೇಳಿ ಹೇಳಿದಾಗ, ಸತ್ಯಮೂರ್ತಿಗಳ ಏನಂದೆ ಅಂತ ಹೇಳಿ, ಸಾರಿ ಕಣೆ ಸತ್ಯಮೂರ್ತಿಗಳು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನೀನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀಯಾ ಅಂತ ಹೇಳಿ ವಿಕ್ರಮ್ ಮೇಲೆ ರೇಗ್ತಾ ಇರ್ತಾಳೆ. ಹಾಗೆಯೇ thanks ಕಣೆ ಬೇತಾಳ, ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರೋದಕ್ಕೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಅದಕ್ಕೆ thanks ಎಲ್ಲ ಆಮೇಲೆ, ಹುಷಾರಾದ್ಮೇಲೆ ನೀನು ಕೂಡ ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ಅಂತ ಹೇಳಿ ವೇದ ಹೇಳ್ತಾಳೆ. ಆಬ್ವಿಯಸ್ಲಿ ನಿನ್ನನ್ನು ನೋಡ್ಕೊಳ್ದೆ ಇನ್ಯಾರನ್ನು ನೋಡ್ಕೋಬೇಕು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಹಾಗೆಯೇ ರೂಮಿಗೆ ಕೂಡ ಬರ್ತಾರೆ. ರೂಮಿಗೆ ಬಂದ ತಕ್ಷಣವೇ ಕೈ ಹಿಡ್ದು ಹೇಳ್ಕೊಂಬಿಡ್ತಾನೆ. ಒಬ್ರಿಗೊಬ್ರು ಹಾಗೆ ನೋಡ್ಕೊಂಡು ಕುತ್ಕೊಳ್ತಾರೆ. ಕಣ್ಣಲ್ಲೇ ಏನು ಅಂತ ವೇದ ಕೇಳ್ತಾರೆ. ವಿಕ್ರಮ್ ಏನಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಎದೆ ಹತ್ರ ತನ್ನ ಕಿವಿನ ಹಿಡ್ಕೊಂಡಾಗ ವಿಕ್ರಮ್, ಏನು ನಿನ್ನ ಹಾರ್ಟು ಡಬ್ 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 ಅಂತ ಬಡ್ಕೊಳ್ತಿದೆ ಅಂತ ಹೇಳಿ ವೇದ ಕೇಳ್ತಾಳೆ. ಮತ್ತು ಅದು ಡಬ್ ಡಬ್ ಅಂತ ಬಡ್ಕೊಳ್ದೆ ಏನಂತ ಬಡ್ಕೊಳ್ಳುತ್ತೆ, ಅದೇನಂತ ಅಂದ್ಕೊಂಡಿದ್ಯಾ, ಕುಯ್ಯೋ ಕುಯ್ಯೋ ಅನ್ನೋಕ್ಕಾಗುತ್ತಾ ಅಂತ ಹೇಳಿ ಈ ಕಡೆ ವಿಕ್ರಮ್ ಹೇಳಿದಾಗ, ಅದು ಯಾವಾಗಲೂ ವೇದ ವೇದ ಅಂತ ಅನ್ಬೇಕು ಅಂತ ಹೇಳಿ ವೇದ ಹೇಳ್ತಾಳೆ. ಹೌದಾ, ಬಾ, ಹಾಗಿದ್ರೆ ಇಲ್ಲೇ ಇರು ಇನ್ನೊಂದು ಸ್ವಲ್ಪ ಹೊತ್ತು, ಅದಕ್ಕೆ ಬುದ್ಧಿ ಹೇಳು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನೋಡು ಆಟ, ನೀನು ನನ್ನ ಹೆಸ್ರನ್ನೇ ಕೂಗಬೇಕು, ಯಾವಾಗಲೂ ವೇದ ವೇದ ಅಂತಲೇ ಅಂತಿರಬೇಕು. ನಾನು ನನ್ನ ಗಂಡನಿಗೆ ಬುದ್ಧಿ ಕಲಿಸಿದ್ದೀನಿ, ಆಮೇಲೆ ನೋಡು ನಿನಗೂ ಕಲಿಸ್ತೀನಿ ಅಂತ ಹೇಳಿ ವೇದ ಇಬ್ಬರು ಕೂಡ ನಗಾಡ್ತಾ ಖುಷಿ ಖುಷಿಯಾಗಿ ವಿಕ್ರಮ್ ಇರ್ತಾರೆ. ಇನ್ನೊಂದು ಕಡೆ ವಿಷ್ಣು ಟಿಪ್ ಟಾಪಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಾ ಇರ್ತಾನೆ. ತುಂಬಾ ಖುಷಿ ಖುಷಿಯಾಗಿರ್ತಾನೆ. ಅಲ್ಲಿಗೆ ಹೊಸು ಬರ್ತಾಳೆ. ರೀ, ರೆಡಿ ಆಗ್ತಿದ್ದೀರಾ? ನಾನು ನಿಮಗೆ ಅಂತ ಏನೋ ಒಂದು ತಂದಿದ್ದೀನಿ, ಏನು ತಂದಿದ್ದೀನಿ ಹೇಳಿ ನೋಡೋಣ ಅಂತ ಹೇಳಿ ಕೇಳ್ತಾಳೆ. ಆಗ ವಿಷ್ಣು ಇದ್ದನು, ತೆಂಗಿನಕಾಯಿ ತಂದಿದ್ಯಾ ಅನ್ಸುತ್ತೆ ಅಂತ ಹೇಳಿ ಹೇಳ್ತಾನೆ. ಏನೋ ತೆಂಗಿನಕಾಯ ಏಕೆ ಅಂತ ಹೇಳಿ ಈ ಕಡೆ ವಸು ಕೇಳಿದಾಗ, ಅದೇ ಒಡೆಯೋದಿಕ್ಕೆ ಅಂತ ಹೇಳಿ ವಿಷ್ಣು ಹೇಳ್ತಾರೆ. ಹೋಗ್ರಿ, ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿ ವಸು ಹೇಳಿದಾಗ, ಹೌದು ಮತ್ತೆ ನನಗೆ ದೃಷ್ಟಿ ತೆಗೆದ್ಬಿಟ್ಟು ತೆಂಗಿನಕಾಯಿ ಹೊಡೆಯೋದಿಕ್ಕೆ ತಂದಿದ್ದೀಯಾ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ವಿಷ್ಣು ಹೇಳಿದಾಗ, ಇಲ್ಲ ರೀ ಅದಲ್ಲ, ಬೇರೆ ಹೇಳಿ ನೋಡೋಣ ಅಂತ ಹೇಳಿ ಮತ್ತೆ ಕೇಳ್ತಾಳೆ. ಅಯ್ಯೋ ನನ್ನನ್ನೇ ಬಿಟ್ಟರೆ ನಾನು ಬೇರೆ ಏನೇನೋ ಕುಂಬಳಕಾಯಿ ನಿಂಬೆಕಾಯಿ ಅಂತೀನಿ, ನೀನೇ ಹೇಳೋದೇನು ಅಂತ ಅಂತ ವಿಷ್ಣು ಹೇಳಿದಾಗ ಸರಿ ಅಂತ ಹೇಳಿಬಿಟ್ಟು ಟೈನ ತೋರಿಸ್ತಾರೆ. ಏನೋ ನನಗೋಸ್ಕರ ಟೈ ತೊಗೊಂಬಂದಿದೀಯಾ ಅಂತ ಹೇಳಿ ಶಾಕ್ ಆಗ್ತಾನೆ. ಹೌದು ರೀ, ನೀವು ಮ್ಯಾನೇಜರಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ. ಮ್ಯಾನೇಜರು ಅಂತಂದರೆ ಆಬ್ವಿಯಸ್ಲಿ ಟೈನ ಹಾಕ್ಕೊಂಡೇ ಇರ್ತಾರಲ್ವ, ಅದಕ್ಕೋಸ್ಕರ ಆನ್ಲೈನಲ್ಲಿ ಬುಕ್ ಮಾಡಿ ನಿಮಗೋಸ್ಕರ ಟೈ ತರಿಸಿದ್ದೀನಿ ರೀ ಅಂತ ಹೇಳಿ ಹೇಳ್ತಾರೆ. ಆದರೆ ನಾನು ಟೈ ಕಟ್ಟೋದಕ್ಕೆ ಬರಲ್ವಲ್ಲ ಅಂತ ವಿಷ್ಣು ಹೇಳಿದಾಗ, ಅದೇನು ಕಷ್ಟ, ನಾವು EMI ಕಟ್ತೀವಂತೆ, ಹಾಗೆ ಕರೆಂಟ್ ಬಿಲ್ಲು ನೀರು ಬಿಲ್ಲು ಎಲ್ಲ ಕಟ್ತೀವಿ, ಈ ಟೈ ಕಟ್ಟೋದೇನು ಕಷ್ಟನಾ ಅಂತ ಹೇಳಿಬಿಟ್ಟು ವಸುನೇ ಟೈನ ಕಟ್ತಾಳೆ. ಇದನ್ನು ಯಾವಾಗ ಕಲಿತೆ ನೀನು ಅಂತ ಹೇಳಿ ವಿಷ್ಣು ಕೇಳಿದಾಗ, ಅಯ್ಯೋ ರೀ, ನನ್ನ ಮೊಬೈಲಲ್ಲಿ ವಿಡಿಯೋ ನೋಡಿಬಿಟ್ಟು ಕಲ್ತೆ ರೀ ಅಂತ ಹೇಳಿ ಹೇಳ್ತಾರೆ. ಕನ್ನಡಿ ಮುಂದೆ ನಿಂತ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೈ ಕೂಡ ತುಂಬ ಚೆನ್ನಾಗಿದೆ ವಸು ಅಂತ ಹೇಳಿ ವಿಷ್ಣು ಹೇಳ್ತಾನೆ. ತುಂಬಾ ಖುಷಿ ಖುಷಿಯಾಗಿ ಇಬ್ಬರು ಕೂಡ ಕನ್ನಡಿನ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಸರಿ, ನಾನು ರೆಡಿಯಾಗಿದ್ದೀನಲ್ವಾ, ಟಿಫನಿಗೆ ಬನ್ನಿ ನೀವಿವಾಗ ಅಂತ ಹೇಳಿ ವಸು ಹೇಳ್ತಾಳೆ. ಬೇಡ ಬೇಡ, ಟಿಫನ್ಗೆ ಹೋಗೋಕ್ಕಿಂತ ಮುಂಚೆ ಫಸ್ಟು ನಾನು ವಿಕ್ರಮ್ನ ನೋಡಬೇಕು, ವಿಕ್ರಮ್ ರೂಮ್ಗೆ ಹೋಗೋಣ, ಎಲ್ಲಿದ್ದಾನೆ ಅವನು ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ವಿಕ್ರಮ್ ರೂಮ್ ಕಡೆ ಬರ್ತಾ ಇರ್ತಾರೆ. ಇನ್ನು ವೇದ ವಿಕ್ರಮ್ಗೆ ತಿಂಡಿ ತಿನ್ನಿಸ್ತಾ ಇರ್ತಾಳೆ. ವೇದ ತುಂಬಾ ಖುಷಿ ಖುಷಿಯಾಗಿ ಗಂಡನ ಸೇವೆ ಮಾಡೋದ್ರಲ್ಲಿ ಮುಳುಗೋಗಿದ್ದಾಳೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲೇ ಅಲ್ಲಿ ವಿಷ್ಣು ಬಂದಿದ್ದನ್ನು ನೋಡಿಬಿಟ್ಟು ಇಬ್ಬರು ಕೂಡ ಶಾಕ್ ಆಗ್ತಾರೆ. ಶಾಕ್ ಆಗಿಬಿಟ್ಟು ಈ ಕಡೆ ವಿಕ್ರಮ್ ನಗೋದಿಕ್ಕೆ ಶುರು ಮಾಡ್ತಾರೆ. ಇವ್ರು ನಗೋದು ಬೇಡ, ನಗಬಾರ್ದು ಅಂತ ಹೇಳಿ ವೇದ ಕಣ್ಣಲ್ಲೇ ಹೇಳ್ತಾ ಇರ್ತಾಳೆ. ಆದರೂ ಕೂಡ ತುಂಬಾ ನಗ್ತಾ ಇರ್ತಾನೆ. ಇವನಿಗೆ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೆ ಆಗ್ತಾ ಇರಲ್ಲ. ಏ ಏನೋ ಅಣ್ಣ, ನೀನು ಟೈಗೆ ಎಲ್ಲ ಕಟ್ಕೊಂಡು ದಾರ ಕಟ್ಕೊಂಡು ಇದ್ದೀನಿ ಅಂತ ಹೇಳಿ ಮನೆ ತುಂಬ ಓಡಾಡ್ತಾ ಇದೆಯೋ ಹೇಗೆ ಅಂತ ಹೇಳಿ ಕೇಳ್ತಾರೆ. ವೇದನು ಕೂಡ ಬಾವ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಏನೋ ನೀನು, ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ಕಣೋ ಅಂತ ಹೇಳಿ ಹೇಳ್ತಾನೆ. ಏನೋ ಕೆಲ್ಸಕ್ಕೆ ಹೋಗ್ತಾ ಇದೀಯಾ, ಏನು ಇಷ್ಟು ಸಡನ್ನಾಗಿ ಕೆಲಸಕ್ಕೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಏನೋ ನೀನು ಹೋದ್ರೂ ಕಷ್ಟ ಇದ್ರೂ ಕಷ್ಟ, ನಿನಗೇನೋ ಕಷ್ಟ ನಾನು ಹೋದರೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಅಲ್ಲ ಕಣಣ್ಣ, ಏನೋ ಇಷ್ಟು ಬೇಗ ಈ ಬದಲಾವಣೆ ಅಂತಂದಾಗ ಎಲ್ಲ ನಿನ್ನಿಂದನೇ ಅಪ್ಪ, ನಿನ್ನಂಥವನೇ ಬದಲಾದ್ಮೇಲೆ ನಾವು ಬದಲಾಗದೆ ಇರೋಕ್ಕಾಗತ್ತಾ, ಎಲ್ಲ ನಿನ್ನಿಂದನೇ ಅಂತ ಹೇಳಿಬಿಟ್ಟು ಸರಿ ಬಾಯ್ ಅಂತ ಹೇಳಿಬಿಟ್ಟು ವಿಷ್ಣು ಅಲ್ಲಿಂದ ಹೊರಡ್ತಾನೆ. ನೋಡಿದ್ರ ಯಜಮಾನ್ರೆ, ಎಲ್ಲ ನಿಮ್ಮಿಂದನೇ, ಏನೋ ರೌಡಿಯಾಗಿ ಮೆರಿತಾ ಇದ್ದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರಿ, ನೋಡಿ ನೀವು ಬದಲಾಗಿದ್ದು ಅಲ್ಲದೆ ನೀವು ಬೇರೆ ಜನರಿಗೆ ಮಾದರಿ ಆಗಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಹೆಂಡ್ತಿ, ಪ್ರತಿಯೊಬ್ಬ ಗಂಡಿನ ಯಶಸ್ಸಿನಿಂದೆ ಬ್ಯೂಟಿಫುಲ್ ಹೆಂಡ್ತಿ ಇದ್ದರೆ ಎಲ್ಲನೂ ಆಗುತ್ತೆ ಅಂತ ಹೇಳಿ ವಿಕ್ರಮ್ ಹೇಳಿದಾಗ, ಏನೋ ಬ್ಯೂಟಿಫುಲ್ ಹೆಂಡ್ತಿನ, ಯಾರದು ಬ್ಯೂಟಿಫುಲ್ ಹೆಂಡ್ತಿ ಅಂತ ಹೇಳಿ ಗಡ್ಡನ ಹಿಡ್ಕೊಂಡು ಕೀಳೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆಗ ಬೇಡ ಕಡೆ ನೋವಾಗ್ತಿದೆ ನೋವಾಗ್ತಿದೆ ಅಂತ ಹೇಳಿ ಏನೋ ಆಯ್ತೇನೋ ಅನ್ನೋ ಥರ ವಿಕ್ರಮ್ ನಾಟಕ ಮಾಡ್ತಾನೆ. ಏನಾಯಿತು ಗುಂಡ, ಏನಾಯಿತು ಅಂತ ಹೇಳಿ ಗಾಬರಿ ಆಗ್ತಾಳೆ. ಆಗ ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಂತ ವಿಕ್ರಮ್ ನಗೋದಿಕ್ಕೆ ಶುರು ಮಾಡಿದಾಗ ಮತ್ತೆ ಕಪಾಳಕ್ಕೆ ಬಾರಿಸ್ತಾಳೆ, ತಮಾಷೆ ಮಾಡ್ದೆ ಅಂತ ಹೇಳಿ. ಗುಂಡ, ನೀನು ಹೇಳಿದ್ದು ನಿಜಾನೇ, ಎಲ್ಲ ಗಂಡನ ಹಿಂದೆ ನಿಂತ್ಕೊಳ್ಳೋ ಹೆಂಡತಿ ಬ್ಯೂಟಿಫುಲ್ಲಾಗೇ ಇರ್ತಾರೆ ಅಂತ ಹೇಳಿ ವೇದ ಹೇಳ್ತಾಳೆ. ಇಬ್ಬರು ಕೂಡ ತುಂಬಾ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ಮೇಷ್ಟ್ರು ಟೀ ಕುಡಿತಾ ಕುತ್ಕೊಂಡಿರ್ತಾರೆ. ರೀ, ಈ ಟೈಮಲ್ಲಿ ಟೀ ಕುಡಿತಾ ಇದ್ದೀರಾ, ತಿಂಡಿ ರೆಡಿಯಾಗಿದೆ ಬನ್ನಿರಿ ಅಂತ ಹೇಳಿ ಕರೀತಾರೆ. ಆಗ ಜಯ, ನಾನು ರಿಟೈರ್ಡ್ ಆದಮೇಲೆ ಹಸಿವು ಕಾಣಿಸ್ತಾ ಇಲ್ಲ, ದುಡ್ಡು ಕೂಡ ಕಡಿಮೆ ಆಗಿದೆ ಜಯ, ನಾನು ಎಲ್ಲಾದರೂ ಒಂದು ಕೆಲಸನ ಹುಡ್ಕೋಬೇಕು, ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ವಿಷ್ಣು ಬಾಯ್ ಬಾಯ್ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗಿ ಬರ್ತಾ ಇರ್ತಾನೆ. ಈ ಕಡೆ ವಿಷ್ಣು ರೆಡಿಯಾಗಿರೋದನ್ನು ನೋಡಿಬಿಟ್ಟು ಜಯ ಮತ್ತು ಮೇಷ್ಟ್ರು ಇಬ್ಬರು ಕೂಡ ಶಾಕ್ ಆಗ್ತಾರೆ. ಏನಪ್ಪ ವಿಷ್ಣು ಈ ರೀತಿ ರೆಡಿಯಾಗಿದೆಯಾ, ಏನೋ ಇದು ವ್ಯವಸ್ಥೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಮ್ಮ, ಅಪ್ಪ ನೀವೀಗ ಅಮ್ಮನ ಹತ್ರ ಬಂದು ನಿಂತ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ, ಯಾಕೋ ಬಂದು ನಿಂತ್ಕೊಳ್ಳಿ ಅಪ್ಪ, ಸರಿ ನನಗೆ ಆಶೀರ್ವಾದ ಮಾಡಿ, ಯಾಕೋ ಒಳ್ಳೇದಾಗಲಿ ಅಂತ ಹೇಳಿ ಇಬ್ಬರು ಕೂಡ ಪ್ರೀತಿಯಿಂದ ಮಗನಿಗೆ ಆಶೀರ್ವಾದನ ಮಾಡ್ತಾರೆ. ಏನಾಯಿತೋ ಏನೋ ಹೇಳೋ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇರಿ ನನ್ನ PA ಬರ್ತಾರೆ, ನನ್ನ PA ಬಂದು ಹೇಳ್ತಾರೆ ಅಂತ ಹೇಳಿ ವಿಷ್ಣು ಹೇಳ್ತಾರೆ. ಏನೋ ವಸು ನಿನಗೆ PAನಾ ಅಂತ ಹೇಳಿ ಜಯ ಹೇಳಿದಾಗ, ಇಲ್ಲಮ್ಮ ಸುಮ್ಮನೆ ಹೇಳ್ದೆ. ಸರಿ ಏನು ಹೇಳೋ, ಕೆಲಸ ಸಿಕ್ತೇನೋ? ಊನಪ್ಪ ನನಗೆ ಸೇಲ್ಸ್ ಮ್ಯಾನೇಜರಾಗಿ ಕೆಲಸ ಸಿಕ್ಕಿದೆ, 21,000 ಸಂಬಳನಪ್ಪ ಅಂತ ಹೇಳಿ ವಿಷ್ಣು ಹೇಳ್ತಾರೆ. ಪರವಾಗಿಲ್ಲ ಕಣೋ, ಒಳ್ಳೆ ಸಂಬಳನೇ ಸಿಕ್ಕಿದೆ ಅಂತ ಹೇಳಿ ಈ ಕಡೆ ಖುಷಿ ಪಡ್ತಾ ಇರ್ತಾರೆ. ಸರಿ ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಎಲ್ಲ ಒಳ್ಳೇದೇ ಆಗ್ತಾಯಿದೆ ರೀ, ತುಪ್ಪದ ದೀಪ ಹಚ್ಬಿಟ್ಟು ಬರ್ತೀನಿ ರೀ ಅಂತ ಹೇಳಿಬಿಟ್ಟು ಅಲ್ಲಿಂದ ಜಯಾನು ಕೂಡ ಹೋಗ್ತಾರೆ. ಇನ್ನೊಂದು ಕಡೆ ಆಚೆ ಕಡೆ ಈ ಕಡೆ ವೆಂಕಿ ಮೊಬೈಲ್ ನೋಡಿಕೊಂಡು ತುಂಬಾ ಖುಷಿ ಖುಷಿಯಾಗಿ ನಗ್ತಾ ಇರ್ತಾನೆ. ವಿಷ್ಣು ಕೂಡ ವೆಂಕಿ ಬಾಯ್ ಕಣೋ ಅಂತ ಹೇಳಿಬಿಟ್ಟು ಹೋಗ್ತಾನೆ. ವೆಂಕಿ ನಗ್ತಾನೆ ಮೊಬೈಲ್ ನೋಡಿಕೊಂಡು ಮುಳುಗೋಗಿರ್ತಾನೆ. ವಿಷ್ಣು ಎಲ್ಲಿ ಹೋಗ್ತಾ ಇದ್ದಾನೆ ಅನ್ನೋದು ಕೂಡ ಅಬ್ಸರ್ವ್ ಮಾಡಲ್ಲ. ಶೈಲು ಕೂಡ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ನೋಡು ಎಂತೆಂಥವ್ರು ಕೆಲ್ಸಕ್ಕೆ ಹೋಗಂಗಾಯಿತು, ನನ್ನ ಗಂಡನೂ ಇದ್ದಾನೆ, ದಂಡಪಿಂಡ ವೇಸ್ಟ್ ಮಾಡಿ ಅಂತ ಹೇಳ್ಕೊಂಡು ಬಂದು ಮೊಬೈಲನ್ನು ಕಿತ್ಕೊಳ್ತಾರೆ. ಏ ಶೈಲು ಶೈಲು ಏನೋ ನೋಡ್ತಿದ್ದೆ ಕಣೆ ಅಂತ ಹೇಳಿ ವೆಂಕಿ ಹೇಳಿದಾಗ, ಏನು ಓ ಇವ್ರು ಶೇರ್ ಮಾರ್ಕೆಟ್ ಹೋಲ್ಡರ್ ನೋಡು, ಶೇರು ಅಪ್ ಆಯಿತೋ ಡೌನ್ ಆಯಿತೋ ಅಂತ ಹೇಳಿ ನೋಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿ ಜೋರು ಮಾಡ್ತಾಳೆ. ಇಲ್ಲ ಕಣೆ, ನಾನು ನೋಡ್ತಾ ಇದ್ದಿದ್ದು ಒಂದೊಳ್ಳೆ ರೀಲ್ಸ್ ನೋಡ್ತಾ ಇದ್ದೆ ಕಣೆ, ಸಖತ್ತಾಗಿದೆ ಕಣೆ, ಕೊಡೆ ನೋಡ್ತೀನಿ ಅಂತ ಹೇಳಿ ವೆಂಕಿ ಹೇಳ್ತಾ ಇರ್ತಾನೆ. ಅಲ್ಲ ರೀ, ನಿಮಗೆ ನಾಲ್ಕು ಕಣಿ ದುಡಿಬೇಕು ಅನ್ನೋ ಅನಿಸ್ತಾ ಇಲ್ವಾ ನಿಮಗೆ? ಅಷ್ಟು ಕೂಡ ನಿಮಗೆ ಇದಾಗ್ತಾ ಇಲ್ವಾ? ಎಂದೆಂಥವ್ರು ದುಡಿಯೋಕೆ ಹೋಗ್ತಿದ್ದಾರೆ ಅಂತ ಹೇಳಿ ಶೈಲು ಹೇಳಿದಾಗ ವೆಂಕಿ ಇದ್ದವನು, ನೋಡೆ ದುಡಿದ್ರೆ ನಾಲ್ಕು ಕಾಣಿ ಎಲ್ಲ ದುಡಿಬಾರ್ದು, ಲಕ್ಷ ಲಕ್ಷ ದುಡಿಬೇಕು ಕಣೆ ಅಂತ ವೆಂಕಿ ಹೇಳ್ತಾನೆ. ಹೌದಲ್ವಾ, ಹೋಗ್ಬಿಟ್ಟು ಇವಾಗ ಲಕ್ಷ ದುಡ್ಕೊಂಬನ್ನಿ ಅಂತ ಹೇಳಿ ಶೈಲು ಹೇಳ್ತಾಳೆ. ಅದೇನು ಅಡುಗೆ ಮನೆಯಲ್ಲಿರೋ ಕಡಲೆಬೇಳೆ ಅಂದ್ಕೊಂಡಿದ್ಯಾ ಅಷ್ಟು ಈಸಿಯಾಗಿ ಸಿಗೋಕ್ಕೆ ಅಂತ ಹೇಳಿ ವೆಂಕಿನೂ ಹೇಳ್ತಾರೆ. ಮತ್ತು ರೀಲ್ಸ್ ನೋಡಿದ್ರೆ ಸಿಗುತ್ತಾ, ರೀಲ್ಸ್ ಕುತ್ಕೊಂಡ್ಬಿಟ್ರೆ ಸಿಗುತ್ತಾ ಅಂತ ಹೇಳಿ ಜೋರು ಮಾಡ್ತಾ ಇರ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಇನ್ನೊಂದು ವರ್ಷದಲ್ಲಿ ನನ್ನ ಮನೆ, ನನಗೆ ಅಂತ ಒಂದು ಮನೆ, ಸ್ವಂತ ಮನೆ ಬೇಕು ಅಂತ ಹೇಳಿ ಶೈಲು ಹೇಳ್ತಾಳೆ. ಅದು ಹೇಗೆ ಆಗುತ್ತೆ, ನಿನಗೆ ನಿನ್ನ ಸ್ವಂತ ಮನೆ ಬೇಕು ಅಂದರೆ ಶೈಲು ನಿಲಯ ಅಂತೇಳಿ ಇದ್ರ ಮುಂದೆನೇ ಹಾಕೊಂಬಿಡು ಅಂತ ವೆಂಕಿ ಹೇಳ್ತಾನೆ. ಅದೆಲ್ಲ ಆಗೋದಿಲ್ಲ, ನನಗೆ ಸ್ವಂತ ಮನೆಯೇ ಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಶೈಲು ಹೊರಟೋಗ್ತಾಳೆ. ಇನ್ನು ವೆಂಕಿ ತಲೆ ಮೇಲೆ ಕೈಯನ್ನು ಹೊತ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಹಾಗೇ ಶೈಲು ಒಳಗೆ ಬರ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿ ಪ್ರೀತಮ್ ಬರ್ತಾನೆ. ಪ್ರೀತಮ್ ಕಾರನ್ನು ನೋಡಿಬಿಟ್ಟು ಶೈಲು ತುಂಬಾ ಶಾಕಾಗಿ ನಿಂತ್ಕೊಂಡ್ಬಿಡ್ತಾಳೆ. ಶಾಕಾಗಿ ಹೊರಗೆ ಬರ್ತಾರೆ. ಇವನು ಕೂಡ ಕಾರಿಂದ ಇಳಿದ್ಬಿಟ್ಟು ಒಳ್ಳೆ ಟಿಪ್ ಟಾಪಾಗಿ ಆಚೆ ಕಡೆ ಬಂದು ನಿಂತ್ಕೊತಾಳೆ. ಏನ್ರಿ ನೀವಿಲ್ಲಿ ಏನು ದಾರಿಗೀರಿ ತಪ್ಪು ಬಂದ್ರ ಹೇಗೆ ಅಂತ ಹೇಳ್ಬಿಟ್ಟು ಶೈಲು ಕೇಳ್ತಾಳೆ. ಯಾಕೆ ಕೇಳ್ತಾ ಇದೀಯಾ ಅಂದಾಗ, ಹೌದು ಇದು ವಿಕ್ರಮ್ ಹೀರೋ ಮನೆ ಅಂತ ಹೇಳಿ ಶೈಲು ಹೇಳ್ತಾಳೆ. ಹೌದು ಗೊತ್ತಿದ್ದೇ ಬಂದಿದ್ದೀನಿ, ಏನಿವಾಗ ಅಂತ ಹೇಳ್ತಾ ಇರ್ತಾರೆ. ಅವನು ಹಾಸ್ಪಿಟ್ಲಿಂದ ಬಂದಿದ್ದಾನಲ್ವ, ಮಾತಾಡ್ಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಪ್ರೀತು ಹೇಳಿದಾಗ, ಶೈಲು ಇದ್ದಳು, ಏನಿದು ಮಗುನ ಜಿವ್ಟೋದು ನೀನೇ, ತೂಗೋದು ನೀನೇನಾ? ಆ ಕಡೆ ನಾಯಕನ ಹೆಂಡ್ತಿನ ಪಾದ ಭಗವಂತನ ಪಾದ ಸೇರಿಸಿ ಬಂದಿದ್ಯಾ, ಇಲ್ಲಿ ನೋಡಿ ಈಗ ಅಂತಿದ್ಯಾ, ಅದು ಎಲ್ಲರಿಗೂ ಗೊತ್ತಿಲ್ಲ ಕಣೆ, ಅದು ಗೊತ್ತಿರೋದು ನಿನಗೆ ಮಾತ್ರ ಅಲ್ವಾ ಶೈಲು, ಅದು ಗೊತ್ತಿರೋದು ನಿನಗೊಬ್ಳಿಗೆ, ಪ್ರಪಂಚದ ಕಣ್ಣಿಗೆ ನಾನಿನ್ನೂ ಅಮಾಯಕನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನಿಲ್ಲಿಗೆ ಬಂದಿರೋ ಉದ್ದೇಶನೇ ಬೇರೆ ಇದೆ ಅಂತ ಪ್ರೀತು ಹೇಳಿದಾಗ ಅದೇನು ಅಂತ ಹೇಳಿ ನನಗೆ ಗೊತ್ತಾಗಬೇಕು ಅಂತ ಹೇಳಿ ಶೈಲು ಕೇಳ್ತಾಳೆ. ಇಲ್ಲ, ನಾನು ಅದನ್ನು ಆಮೇಲೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಪ್ರೀತು ಹೇಳ್ತಾನೆ. ನನಗೆ ಈಗಲೇ ಹೇಳಬೇಕು ಅಂತ ಮತ್ತೆ ಹೇಳಿದಾಗ ನಾನು ಹೇಳ್ತಾ ಇದ್ದೀನಲ್ವಾ, ಆಮೇಲೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಒಳಗೆ ಹೋಗೇ ಬಿಡ್ತಾನೆ ಪ್ರೀತು. ಇನ್ನೊಂದು ಸೈಡು ವಿಕ್ರಮ್ಗೆ ಹಾಲು ಕುಡಿಸ್ತಾ ಇರ್ತಾಳೆ ವೇದ. ವೇದ ಮತ್ತು ವಿಕ್ರಮ್ ಕುಡಿಲೇಬೇಕು ನೀನು, ಕುಡಿಗುಂಡ ಅಂತ ಹೇಳಿ ಕುಡಿಸ್ತಾ ಇರ್ತಾನೆ. ನಾನು ಪೇಷಂಟ್ ಕಣೆ ಅಂತ ವಿಕ್ರಮ್ ಹೇಳಿದ್ರೆ ಅದಕ್ಕೆ ಕುಡಿಸ್ತಾ ಇರೋದು, ಕುಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪ್ರೀತಮ್ ಕೂಡ ಅಲ್ಲಿಗೆ ಬರ್ತಾನೆ. ಪ್ರೀತಮ್ ಬಂದುಬಿಟ್ಟು ಹಾಯ್ ವಿಕ್ರಮ್, ಒಳಗೆ ಬರಲಾ ಅಂತ ಹೇಳಿ ಕೇಳ್ತಾನೆ. ವಿಕ್ರಮ್ ಕೂಡ ಇದ್ದವನು ಬಾಯ್ ಪ್ರೀತು, ನೀನು ಒಳಗೆ ಬರೋದು ಬೇಡ, ಹೊರಗೆ ಹೋಗ್ಬಿಡು ಅಂತ ಹೇಳಿ ಹೇಳ್ತಾನೆ. ಪ್ರೀತು ಅಂತ ಹೇಳಿ ಎದ್ದು ನಿಂತ್ಕೊಂಡು ವೇದ ಈ ಕಡೆ ಯಾಕೆ ಈ ಥರ ಮಾತಾಡ್ತಾ ಇದೆಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಾ ಪ್ರೀತು ಒಳಗೆ ಅಂತ ಹೇಳಿ ವೇದ ಒಬ್ಬರು ಮಾಡ್ಕೊಳ್ತಾಳೆ ಪ್ರೀತಮ್ನ. ಗುಂಡ, ಮನೆಗೆ ಬಂದವ್ರನ್ನ ಈಗ ಮಾತಾಡ್ಸೋದು, ನೀನಿವಾಗ ಮುಂಚೆ ವಿಕ್ರಮ್ ಅಲ್ಲ, ನೀನು ಬದಲಾಗಿದೆಯಾ, ನೀನು ಎಲ್ಲರ ಹತ್ರನೂ ಕೂಡ ಪ್ರೀತಿಯಿಂದ ಮಾತಾಡೋದನ್ನು ಕಲ್ಕೋ ಅಂತ ಹೇಳಿ ವೇದ ಹೇಳ್ತಾಳೆ. ನೋಡು ಬೇತಾಳ, ನಮ್ಮ ಮನೆಗೆ ಈ ಕಡೆ ಹಸುನೂ ಬರುತ್ತೆ, ಹಸು ಬಂದಾಗ ಹಾಲು ಕೊಡ್ತೀವಿ, ನಾಯಿ ಬಂದಾಗ ಊಟಕ್ಕೆ ಹಾಕ್ತೀವಿ, ಹಾಗೇನೆ ಎಮ್ಮೆ ಬಂದರೆ ಒಡ್ತಾನೆ ಕಳಿಸ್ತೀವಿ, ಹಾಗೇನೆ ಯಾರು ಬರ್ತಾರೆ ಅನ್ನೋದನ್ನು ನೋಡಿಕೊಂಡು ಹಾಗೆ ಮಾತಾಡಬೇಕು ಅಂತ ಹೇಳಿ ಈ ಕಡೆ ವಿಕ್ರಮ್ ಹೇಳ್ತಾನೆ. ಗುಂಡ ಅಂತ ಹೇಳಿ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಪ್ರೀತಮ್ ಇದ್ದನು, ಪರವಾಗಿಲ್ಲ ಬಿಡು ವೇದ, ನಾನು ಹಾಸ್ಪಿಟ್ಲಿಂದ ಬಂದಿದ್ಯಾ ಅಂತ ಗೊತ್ತಾಯಿತು ವಿಕ್ರಮ್, ಅದಕ್ಕೆ ನಿನಗೆ ಬೆಸ್ಟ್ ವಿಶಸನ್ನು ತಿಳಿಸೋಣ ಅಂತ ಮನೆಗೆ ಬಂದಿದ್ದೀನಿ, ಬಕ್ಕೆ ತಗೊಂಡು ತಗೋ ಅಂತ ಹೇಳಿ ಕೊಡೋದಿಕ್ಕೆ ಬರ್ತಾರೆ. ಮುಖನ ತಿರುಗಿಸ್ಕೊಂಡ್ಬಿಡ್ತಾನೆ ವಿಕ್ರಮ್. ವಿಕ್ರಮ್ ಸರಿಯಾಗಿ ಮಾತೇ ಆಡೋದಿಲ್ಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.